ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಇಂಪಾರ್ಟೆಂಟ್ ಗ್ರೂಪ್ ಆಗಿರುವಂಥ tata group ನ ಬಗ್ಗೆ ಒಂದು ಅಪ್ಡೇಟೆಡ್ ನ್ಯೂಸ್ ಬಂದಿದೆ. ಆ ನ್ಯೂಸ್ನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊನ್ನೆ ಈಗಾಗಲೇ ಒಂದು ನ್ಯೂಸ್ ಬಂದಿತ್ತು, ಸ್ಟಾಕ್ಗಳಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು. ಆದರೆ ಇವತ್ತು ಬರ್ತಿರುವಂಥ ನ್ಯೂಸ್ ಈ ರ್ಯಾಲಿಯನ್ನು ರಿವರ್ಸ್ ಮಾಡುವಂಥ ನ್ಯೂಸ್. ನೋಡೋಣ ಈ ನ್ಯೂಸ್ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನು ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ tata group ನ Tata Sons I P O rumours ಬಗ್ಗೆ ನಾವು ಈಗಾಗಲೇ ನೋಡಿದ್ದೀವಿ, ತಿಳ್ಕೊಂಡಿದ್ದೀವಿ. ಸೊ ಆರ್ ಬಿ ಐ ಕೂಡ ಆಸ್ ಪರ್ ರೂಲ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಒಳಗಡೆ Tata Sons I P O ಬರಬೇಕು ಅಂತ ಹೇಳಿದೆ. ಅದೆಲ್ರಿಗೂ ಈಗಾಗಲೇ ಗೊತ್ತಿರುವಂತ ವಿಚಾರ. ಆದ್ರೆ ಈಗ ಬರ್ತಿರುವಂತ ನ್ಯೂಸ್ ಏನಿದೆ, tata ಸನ್ಸ್ ಹೇಗೆ I P ಒನ ತಪ್ಪಿಸ್ಕೊಳ್ಬಹುದು ಅನ್ನೋ ದಾರಿಯ ಹುಡುಕಾಟದಲ್ಲಿದೆ ಅಂತ ನ್ಯೂಸ್ಗಳು ಬರ್ತಾ ಇದೆ. ಹೌದು, tata ಸನ್ಸ್ ನ ಲಿಸ್ಟಿಂಗ್ ಮಾಡದೆ ಹೇಗೆ ನಾವು ರೂಲ್ಸ್ ಅನ್ನ ಕಂಪ್ಲೈ ಮಾಡಬಹುದು ಅನ್ನೋಂತ ದಾರಿಯ ಹುಡುಕಾಟದಲ್ಲಿದೆ ಅನ್ನೋಂತ ನ್ಯೂಸ್ಗಳು ಬಂದಿದೆ. ಹಾಗಾಗಿ ಮೊನ್ನೆ ಬಂದಂತ ರ್ಯಾಲಿ ರಿವರ್ಸಲ್ ಆಗ್ಬೋದಾ ಅನ್ನೋಂತ ಡೌಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ನೀವು ಇಲ್ಲಿ ನೋಡಬಹುದು, Tata Sons trying to avoid I P O. So ಇಲ್ಲಿ ನೋಡಬಹುದು, Tata Chem bulls likely in for Monday blues. ಹಾಗೆ ಆರ್ ಬಿ I norm ಪ್ರಕಾರ ಐವತ್ತೈದು ಸಾವಿರ ಕೋಟಿ I P ಒನ ತರಬೇಕಾಗ್ಬೋದು Tata Sons. So according to rules. ಹಾಗೆ ಇಲ್ಲಿ ನೋಡಬಹುದು, Tata Sons looking at debt rejig to avoid I P O next year. ಇಲ್ಲೂ ಕೂಡ ನೋಡಬಹುದು, Tata Sons working on debt restructuring plans to avoid R B I mandated I P O. So overall ಹೇಳ್ಬೇಕು ಅಂತಂದ್ರೆ tata ಸನ್ಸ್ ಅನ್ನ ಲಿಸ್ಟಿಂಗ್ ಮಾಡದೆ ನಾವು ರೂಲ್ಸ್ ಅನ್ನ ಹೇಗೆ ಕಂಪ್ಲೈ ಮಾಡಬಹುದು ಅನ್ನುವಂತ ದಾರಿಯ ಹುಡುಕಾಟವನ್ನ tata ಸನ್ಸ್ ಅಥವಾ tata group ನಡೆಸ್ತಾ ಇದೆ ಅನ್ನುವಂತ ನ್ಯೂಸ್ ರಿಪೋರ್ಟ್ ಮೂಲಕ ಬಂದಿದೆ ಇಲ್ಲಿ. ಹಾಗಾದ್ರೆ Tata Sons I P O ಯಾಕೆ ತರಬೇಕು? ಮೊದಲಿಗೆ ಅದನ್ನ ತಿಳ್ಕೊಂಡು ನಾವು ಮುಂದುವರಿಯೋಣ. ಇಲ್ಲಿ ಆರ್ ಬಿ ಐ ರೂಲ್ಸ್ ಏನ್ ಹೇಳುತ್ತೆ ಅಂತಂದ್ರೆ, ಕೋರ್ ಇನ್ವೆಸ್ಟ್ಮೆಂಟ್ ಕಂಪನೀಸ್ ಏನಿರುತ್ತೆ, ಸಿ ಐ ಸಿ ಅಂತ ಕರೀತಾರೆ, ಕೋರ್ ಇನ್ವೆಸ್ಟ್ಮೆಂಟ್ ಕಂಪನೀಸ್. ಯಾವ ಕಂಪನಿಯ ಅಸೆಟ್ ನೂರು ಕೋಟಿಯನ್ನ ದಾಟುತ್ತೋ ಅಂತಹ ಕಂಪನಿಗಳು stock market ಅಲ್ಲಿ ಲಿಸ್ಟ್ ಆಗಿರಬೇಕು ಅಥವಾ ಆಗಬೇಕು ಅನ್ನುವಂತ ಮ್ಯಾಂಡೇಟರಿ ರೂಲ್ಸ್ ಇದೆ. According to that rules, Tata Sons C I C ಆಗಿ ರಿಜಿಸ್ಟರ್ ಆಗಿದೆ ಅಂಡರ್ ಆರ್ ಬಿ ಐ. ಅದರ ಪ್ರಕಾರ upper layer non banking financial company ಆಗಿದೆ. So according to this rule Tata Sons market ಅಲ್ಲಿ ಲಿಸ್ಟ್ ಆಗಬೇಕು ಅನ್ನೋದು ಆರ್ ಬಿ ಐ ಹೇಳಿರುವಂತ ಮಾತು. ಹಾಗಾಗಿನೇ ಅದಕ್ಕೆ ಒಂದು ಟೈಮ್ ಫ್ರೇಮ್ ಅನ್ನು ಕೂಡ ಕೊಟ್ಟಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಒಳಗಡೆ ನೀವು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಮಾಡಬೇಕು ಅಂತ. ಸೊ ಈಗ ಈ ರೂಲ್ಸ್ ಅನ್ನ ಕಂಪ್ಲೈ ಮಾಡ್ಲಿಕ್ಕೆ ಬೇರೆ ದಾರಿಗಳೇನಾದ್ರೂ ಇದೆಯಾ ಅನ್ನುವಂತ ಹುಡುಕಾಟವನ್ನ tata ಸನ್ಸ್ ಸ್ಟಾರ್ಟ್ ಮಾಡಿದೆ. ಅದರ ಮೂಲ ಭಾಗವಾಗಿ tata ಸನ್ಸ್ ಅಲ್ಲಿರುವಂತ ಅಥವಾ tata group ಅಲ್ಲಿರುವಂತ ಡೆಟ್ ಏನಿದೆ, ಸಾಲ ಏನಿದೆ, ಅದನ್ನ ರಿಜಿಗ್ ಮಾಡೋ ಮೂಲಕ ಏನಾದ್ರೂ ಈ ರೂಲ್ಸ್ ಇಂದ ತಪ್ಪಿಸ್ಕೊಳ್ಬಹುದಾ ಅನ್ನುವಂತ ಪ್ರಯತ್ನ ನಡೀತಿದೆ. ಸೊ ಅದರ ಭಾಗನೇ ಈ ಡೆಟ್ ರಿಜಿಗ್. ಅಂದ್ರೆ ಕಂಪನಿ ಸಾಲ ಏನಿದೆ, ಸೊ ನೀವು ಇಲ್ಲಿ ನೋಡಬಹುದು, To avoid the R B I's mandate to get listed in the stock market, Tata Sons is exploring the possibility of transferring its debt to a separate entity, according to the Times of India report. ಅಂದ್ರೆ ಇರುವಂತ ಸಾಲವನ್ನ ಬೇರೆ ಎಂಟಿಟಿಗೆ ಟ್ರಾನ್ಸ್ಫರ್ ಮಾಡೋದು. ಫಾರ್ ಎಕ್ಸಾಂಪಲ್, tata group ನ ಇನ್ನೊಂದು ಯಾವ್ದಾದ್ರು ಒಂದು ಕಂಪನಿಯನ್ನ ಸೆಲೆಕ್ಟ್ ಮಾಡ್ಕೊಂಡು ಅದಕ್ಕೆ ಟ್ರಾನ್ಸ್ಫರ್ ಮಾಡೋದು. ಅದು ಟ್ರಾನ್ಸ್ಫರ್ ಮಾಡಿದಾಗ ಈ ರೂಲ್ಸ್ ಇಂದ ಎಕ್ಸೆಂಪ್ಷನ್ ಸಿಗುತ್ತೆ. ಸೊ ಆ ಕಂಪನಿ ಈಗ ಯಾವ್ದಾದ್ರು ಫಾರ್ ಎಕ್ಸಾಂಪಲ್ ಲಿಸ್ಟೆಡ್ ಕಂಪನಿಗೆ ಅವರು ಟ್ರಾನ್ಸ್ಫರ್ ಮಾಡಬಹುದು ಡೆಟ್ ಅನ್ನ. ಸೊ ಈ ರೀತಿ ಚಾನ್ಸಸ್ ಅನ್ನ ಅವರು ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ ಅನ್ನುವಂತ ನ್ಯೂಸ್ ಬಂದಿದೆ. ಹಾಗೆ the Times of India reported that this decision can prevent the company from being considered a C I C and an upper layer N B F C, and they can avoid the need for a public listing. ಇದು ಇವರ ಒಂದು ಪ್ರಯತ್ನ. ಇದರಲ್ಲಿ ಎಷ್ಟು ಮಟ್ಟಿಗೆ ಅವರು ಸಕ್ಸಸ್ ಆಗ್ತಾರೋ ಗೊತ್ತಿಲ್ಲ. ಸೊ ಡೆಟ್ ಅನ್ನ ಹಾಗೆ ಈ ಹಿಂದೆನೆ ಬಂದಿರುವಂತ ನ್ಯೂಸ್ ಪ್ರಕಾರ tata ಸನ್ಸ್ ಆರ್ ಬಿ ಐಗೆ ಎಕ್ಸೆಂಪ್ಷನ್ ಕೊಡಿ ನಮ್ಗೆ ಲಿಸ್ಟಿಂಗ್ ಇಂದ ಅಂತ ಕೇಳಿತ್ತು. ಆದ್ರೆ ಇದಕ್ಕೆ ಆರ್ ಬಿ ಐ ಈಗಾಗಲೇ ಪರ್ಮಿಷನ್ ಕೊಟ್ಟಿಲ್ಲ, ಡಿಕ್ಲೈನ್ ಮಾಡಿದೆ ಈ ರಿಕ್ವೆಸ್ಟ್ ಗೆ. ಹಾಗಾಗಿ tata ಸನ್ಸ್ಗೆ ಬೇರೆ ದಾರಿ ಇರಲಿಲ್ಲ. ಆದ್ರೆ ಈಗ ಬೇರೆ ದಾರಿಯನ್ನ ಹುಡುಕುವಂತ ಪ್ರಯತ್ನದಲ್ಲಿ. ಹಾಗೆ ಇಲ್ಲಿ ನೋಡಬಹುದು, R B I declared any entity as C I C after it meets two conditions. ಒಂದು, company with an asset size of more than hundred crore, ಹಾಗೆ ಹ್ಯಾವಿಂಗ್ ರೈಸ್ಡ್ ಪಬ್ಲಿಕ್ ಫಂಡ್ಸ್. ಇದು ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್. ಯಾವುದೇ ಕಂಪನಿ ನೂರು ಕೋಟಿಗಿಂತ ಜಾಸ್ತಿ ಅಸೆಟ್ ಸೈಜ್ ಅನ್ನ ಹೊಂದಿದೆ ಅಂದ ತಕ್ಷಣ ಲಿಸ್ಟ್ ಮಾಡಬೇಕು ಅಂತಲ್ಲ. ಆದ್ರೆ ಆ ಕಂಪನಿ ಪಬ್ಲಿಕ್ ಫಂಡ್ ಅನ್ನ ರೈಸ್ ಮಾಡಿರುವಂತ ಕಂಪನಿ ಆದ್ರೆ ಸೊ ಖಂಡಿತ ಅದು ಲಿಸ್ಟ್ ಮಾಡಬೇಕಾಗುತ್ತೆ. ಅದು ಮ್ಯಾಂಡೇಟರಿ ರೂಲ್ಸ್ ಆಗುತ್ತೆ as per R B I. ಹಾಗೆ if either condition is not met, it is not required to be registered as C I C. ಇದರಲ್ಲಿ ಯಾವುದೇ ಒಂದು ಕಂಡೀಷನ್ ಮೀಟ್ ಆಗಿಲ್ಲ ಅಂತಂದ್ರೂ ಕೂಡ ಅಂತ ಸಮಯದಲ್ಲಿ ಸಪರೇಟ್ ಆಗಿ ಲಿಸ್ಟ್ ಮಾಡುವಂತ ಸಾಧ್ಯತೆ ಅಥವಾ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಈ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಪ್ರಕಾರ Tata Sons may choose the path to deregister itself from C I C group in order to avoid a mandatory I P O by September twenty twenty five. So ಈ ಡಿ ರಿಜಿಸ್ಟರ್ ಮಾಡ್ಲಿಕ್ಕೆ ಈ ಎರಡರಲ್ಲಿ ಒಂದು ಕಡಿಮೆ ಆಗಬೇಕು. ಸೊ ಅದು ಕಡಿಮೆ ಆಗಬೇಕು ಅಂತಂದ್ರೆ ನೀವಿಲ್ಲೇ ನೋಡಬಹುದು, Tata Sons, which holds asset worth over hundred crore, if it wants to deregister themselves from C I C, need to reorganise its debt by repaying borrowings or transferring them to a separate entity. So ಎರಡು ದಾರಿಗಳಿದೆ. ಒಂದು, ಕಂಪನಿ ಸಾಲವನ್ನ ತಗೊಂಡಿರೋದನ್ನ ರೀಪೇ ಮಾಡಬೇಕು, ಕ್ಲಿಯರ್ ಮಾಡಬೇಕು. ಎರಡನೇ ದಾರಿ ಸಪರೇಟ್ ಎಂಟಿಟಿಗೆ ಟ್ರಾನ್ಸ್ಫರ್ ಮಾಡಬೇಕು. ಸೊ ಈ ಎರಡು ದಾರಿಗಳನ್ನ ಕಂಪನಿ ಎಕ್ಸ್ಪ್ಲೋರ್ ಮಾಡ್ತಾ ಇದೆ ಅನ್ನುವಂತ ನ್ಯೂಸ್ ರಿಪೋರ್ಟ್ಸ್ ಮೂಲಕ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ನಮಗೆ ಸೋಮವಾರದ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇಲ್ಲೂ ಕೂಡ ನೋಡಬಹುದು, Tata Sons charting new path to side step Dalal Street. Same again ಅದೇ ನ್ಯೂಸ್ ಇದೆ, ಆರ್ಟಿಕಲ್ ಅಲ್ಲೂ ಕೂಡ ಇದೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ನಾನು ಶಾರ್ಟ್ ಆಗಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದೀನಿ. ಸೊ ಪ್ಲಾನ್ ಆಫ್ ಆಕ್ಷನ್ ಕೂಡ ಇಲ್ಲಿದೆ. First R B I exemption ಕೇಳಿತ್ತು, ಅದಕ್ಕೆ ಸಿಗ್ಲಿಲ್ಲ. ಹಾಗಾಗಿ ಲೀಗಲ್ ಎಕ್ಸ್ಪರ್ಟ್ಸ್ ಹಾಗೆ ಫೈನಾನ್ಸ್ ಎಕ್ಸ್ಪರ್ಟ್ಸ್ ಅನ್ನು ಕೂಡ ಮೀಟ್ ಮಾಡಿ ಡಿಸ್ಕಷನ್ ಮಾಡ್ತಾ ಇದೆ ಅಂತ. ಹಾಗೆ ಆಪ್ಷನ್ ಇರೋದು ತನ್ನ ಡೆಟ್ ಅನ್ನ ಬೇರೆ ಎಂಟಿಟಿಗೆ ಟ್ರಾನ್ಸ್ಫರ್ ಮಾಡೋದು ಅಥವಾ ಕ್ಲಿಯರ್ ಮಾಡೋದು. ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಗೆ ನಾವು ಬರೋದಾದ್ರೆ, ಹಾಗಾದ್ರೆ ಸೋಮವಾರ ಸ್ಟಾಕ್ಗಳು ಕ್ರಾಶ್ ಆಗ್ತವ? ಸೊ ಇದು ಎಲ್ರಿಗೂ ಬರುವಂತ ಪ್ರಶ್ನೆ. ಯಾಕಂದ್ರೆ ಲಾಸ್ಟ್ ಎರಡ್ ಮೂರು ಟ್ರೇಡಿಂಗ್ ಸೆಷನ್ ಅಲ್ಲಿ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ, ಎಸ್ಪೆಷಲಿ tata group ನ ಕಂಪನಿಗಳು. ಸೊ ಈ ತರ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಈ ರೀತಿ ನ್ಯೂಸ್ ಬಂದ್ರೆ ಅಬ್ವಿಯಸ್ಲಿ ಸ್ವಲ್ಪ ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಂತ ಇದು ಕಂಪನಿಯಿಂದ ಬಂದಿರುವಂತಹ ಅಫಿಷಿಯಲ್ ನ್ಯೂಸ್ ಅಲ್ಲ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಇದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಬಹುದು, Tata Sons trying to avoid I P O, is it okay, tata bye bye for multi billion dollar rally. ಇದು ಡೌಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಯಾಕೆಂತಂದ್ರೆ ರ್ಯಾಲಿ ಬಂದದ್ದೇ ಟಾಟಾ ಸನ್ಸ್ ಲಿಸ್ಟ್ ಆಗುತ್ತೆ, ಇದರಿಂದ ವ್ಯಾಲ್ಯೂ ಅನ್ಲಾಕಿಂಗ್ ಆಗುತ್ತೆ ಬೇರೆ ಕಂಪನಿಗಳಿಗೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ. ಈಗ ಟಾಟಾ ಸನ್ಸ್ ಈ I P ಒದಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ದಾರಿಯ ಹುಡುಕಾಟದಲ್ಲಿದೆ ಅಂತ ಗೊತ್ತಾದ್ರೆ ಅಬ್ವಿಯಸ್ಲಿ ಮೊನ್ನೆ ಅದರ ಮುಂಚೆ ಸ್ಟಾಕ್ ಅನ್ನ ಬೈ ಮಾಡಿರೋ ಅಂತವ್ರು ಎಕ್ಸಿಟ್ ಕೂಡ ಆಗ್ಬೋದು, ಸೆಲ್ ಆಫ್ ಕೂಡ ಸ್ಟಾಕ್ ಗಳಲ್ಲಿ ಕಂಡು ಬರ್ಬೋದು ಅಥವಾ ಕಂಡು ಬರ್ದೇನೆ ಇರ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಫಿಯರ್ ಅಂತೂ ಇದ್ದಿದ್ದೆ. ಹಾಗೆ ನಾವು ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡೋದಾದ್ರೆ ನೋಡಬಹುದು, Tata stocks gained by rupees eighty five thousand crore this week. So just one week ಅಲ್ಲಿ ಪರ್ಫಾರ್ಮೆನ್ಸ್, ಎಸ್ಪೆಷಲಿ ಟಾಟಾ ಕೆಮಿಕಲ್ಸ್ ಅಲ್ಲಿ ನೋಡಬಹುದು ಮೂವತ್ತಾರು ಪರ್ಸೆಂಟ್. ಸೊ ಇಲ್ಲಿ ಜಾಸ್ತಿ ಕರೆಕ್ಷನ್ ಕಂಡು ಬರುವಂತಹ ಸಾಧ್ಯತೆ ಇರುತ್ತೆ ಇನ್ ಕೇಸ್ ಈ ನ್ಯೂಸ್ ನಿಜ ಅನ್ನುವಂತ ಸುದ್ದಿಗಳು ಮುಂದುವರೆದು ಬಂದ್ರೆ. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ಕೊಟ್ಟಿದೆ. ಮೂವತ್ತಾರು ಪರ್ಸೆಂಟ್ ರ್ಯಾಲಿ ಹೋದ್ಮೇಲೆ ಆಬ್ವಿಯಸ್ಲಿ ಅಲ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರುವಂತಹ ಸಾಧ್ಯತೆ ಇರುತ್ತೆ ಇನ್ ಕೇಸ್ ಈ ನ್ಯೂಸ್ ನಿಜ ಆದ್ರೆ. ಹಾಗೆ Automobile Corporation of Goa thirty three percent, Tata Investment Corporation twenty eight percent, Rallis India fourteen percent, Tata Power ಹದಿಮೂರು ಪರ್ಸೆಂಟ್, ನೆಲ್ಕೋ, tata motors ನೋಡ್ಬೋದು. ಎಲ್ಲ ಸ್ಟಾಕ್ಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಕೆಲವು ಸ್ಟಾಕ್ಗಳು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡಿದಾವೆ, ಕೆಲವೊಂದು ಮೈನಸ್ ಕೂಡ ಇದಾವೆ. ಸೊ ಮೈನಸ್ ಅಲ್ಲಿರುವಂತಹ ಸ್ಟಾಕ್ಗಳಿಗೆ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಸ್ಟಾಕ್ಗಳಿಗೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಏನಾಗೋದಿಲ್ಲ. ಜಾಸ್ತಿ ಇಂಪ್ಯಾಕ್ಟ್ ಆದ್ರೆ ಆಗೋದು ಜಾಸ್ತಿ ರ್ಯಾಲಿ ಕಂಡು ಬಂದಿರುವಂತಹ ಸ್ಟಾಕ್ಗಳಲ್ಲಿ. ಹತ್ತರಿಂದ ಹತ್ತಾರು ಪರ್ಸೆಂಟ್ ವರೆಗೂ ರ್ಯಾಲಿ ಕಂಡು ಬಂದಿದೆ ಹಲವಾರು ಸ್ಟಾಕ್ಗಳಲ್ಲಿ. ಸೊ ಈ ಸ್ಟಾಕ್ಗಳನ್ನ ನೀವು ಫೋಕಸ್ ಅಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. Tata Chemicals, Automobile Corporation of Goa, Tata Investment, Rallis India, Tata Power. ಹಾಗೆ ಟಾಟಾ ಇನ್ವೆಸ್ಟ್ಮೆಂಟ್ಸ್ ಅಂತೂ ತುಂಬಾ ದಿನದಿಂದ ಒಳ್ಳೆ ರ್ಯಾಲಿ ಕಂಡು ಬರ್ತಾ ಇತ್ತು. ಅದೇನು ಈ ವೀಕ್ ಅಷ್ಟೇ ಅಲ್ಲ, ಹಿಂದಿನ ವಾರ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಟಾಟಾ ಕೆಮಿಕಲ್ಸ್ ಅಲ್ಲಿ ಮಾತ್ರ ಎಸ್ಪೆಷಲಿ ಲಾಸ್ಟ್ ವೀಕ್ ಅಲ್ಲಿ ತುಂಬಾ ರ್ಯಾಲಿ ಕಂಡು ಬಂದಿದೆ. ಸೊ ಇದನ್ನ ನಾವು ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೊ ಒಳ್ಳೆ ರ್ಯಾಲಿ ಬಂತು, ಬಟ್ ಆ ರ್ಯಾಲಿ ಸಸ್ಟೈನ್ ಆಗುವಂತ ಚಾನ್ಸಸ್ ಈಗ ಕಡಿಮೆ ಆಗ್ತಿದೆ ಅಂತ ಹೇಳ್ಬೋದು ಇನ್ ಕೇಸ್ ಈ ನ್ಯೂಸ್ ನಿಜ ಆದ್ರೆ. ಸೊ ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ನ್ಯೂಸ್, ಕಂಪನಿಯಿಂದ ಅಫಿಷಿಯಲ್ ನ್ಯೂಸ್ ಬಂದಿಲ್ಲ. ಸೊ ಒನ್ಸ್ ಅಫಿಷಿಯಲ್ ನ್ಯೂಸ್ ಬಂದಾಗ ಸೊ ಆಗ ಯಾವ ರೀತಿ ನ್ಯೂಸ್ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್, ಕಂಪನಿಗಳ ಪರ್ಫಾರ್ಮೆನ್ಸ್. ಬಟ್ ಈಗ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ನ್ಯೂಸ್, ಸೊ ಕೆಲವು ಸಲ ನಿಮಗೆ ಗೊತ್ತಿದೆ ರಿಪೋರ್ಟ್ಸ್ ಮೂಲಕ ಬಂದಂತಹ ನ್ಯೂಸ್ಗಳೇ ಇಂಪ್ಯಾಕ್ಟ್ ಅನ್ನ ಮಾಡ್ಬಿಡುತ್ತೆ ಮಾರ್ಕೆಟ್ ಅಲ್ಲಿ. ಜೊತೆಗೆ ಅದರ ನಂತರ ಲೇಟರ್ ಅಫಿಷಿಯಲ್ ನ್ಯೂಸ್ಗಳು ಬರುತ್ತೆ. ಸೊ ಅದೆಲ್ಲನೂ ಕೂಡ ಗೊತ್ತಿರುವಂತಹ ವಿಚಾರ. ಹಾಗಾಗಿ tata group ನ ಶೇರ್ಗಳನ್ನ ಸೋಮವಾರ ನಿಮ್ಮ ರಡಾರ್ ಇಟ್ಕೊಂಡಿರಿ. ಹಾಗೆ ಕರೆಕ್ಷನ್ ಬಂದ್ರು ಸಹಿತ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಒಳ್ಳೆ ರ್ಯಾಲಿ ಕಂಡು ಬಂದಿದೆ, ನಂತರ ಕರೆಕ್ಷನ್ ಬರ್ತಾ ಇದೆ ಅಷ್ಟೇ. ಯಾಕಂದ್ರೆ ಯಾವ ಫಂಡಮೆಂಟಲಿ ವೀಕ್ ಇರುವಂತಹ ಕಂಪನಿಗಳೆಲ್ಲ ಎಸ್ಪೆಷಲಿ ಜಾಸ್ತಿ ರ್ಯಾಲಿ ಬಂದಿರುವಂತವು. ನನಗೆ ಆಟೋಮೊಬೈಲ್ ಕಾರ್ಪೊರೇಷನ್ ಆಫ್ ಗೋವಾ ಬಗ್ಗೆ ನಾನು ಹೆಚ್ಚು ಸ್ಟಡಿ ಮಾಡಿಲ್ಲ, ಬಟ್ ಟಾಟಾ ಕೆಮಿಕಲ್ಸ್ ಆಗ್ಬೋದು, ಟಾಟಾ ಇನ್ವೆಸ್ಟ್ಮೆಂಟ್ಸ್ ಆಗ್ಬೋದು, tata power ಆಗ್ಬೋದು, ನಾವು ಸಾಕಷ್ಟು ಸಲ ಕವರ್ ಮಾಡಿದ್ವಿ. ರ್ಯಾಲಿಸ್ ಇಂಡಿಯಾ ಇದು ಕೂಡ ಅಷ್ಟೇ. ಸೊ ಹಾಗಾಗಿ ಅವುಗಳ ಫಂಡಮೆಂಟಲ್ಸ್ ಮೇಲೆ ಅವುಗಳು ಸಸ್ಟೈನ್ ಆಗೋದು ಡಿಪೆಂಡ್ ಆಗಿರುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಒಳ್ಳೆ ರ್ಯಾಲಿ ನಂತರ ಸ್ವಲ್ಪ ಕರೆಕ್ಷನ್ ಬರ್ಬೋದು, ಅದರ ನಂತರ ಸಸ್ಟೈನ್ ಆಗೋದು ಕಂಪನಿಯ ಫಂಡಮೆಂಟಲ್ಸ್ ಮೇಲೆ.
tata power ಅಂತೂ ಫಂಡಮೆಂಟಲಿ ಚೆನ್ನಾಗಿದೆ. ಇತ್ತೀಚೆಗಂತೂ ರಿನ್ಯೂವಬಲ್ ಎನರ್ಜಿ ಕಾರಣಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಹಾಗೆ ಆರಾಗಿ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಹಾಗೆ tata ಇನ್ವೆಸ್ಟ್ಮೆಂಟ್ಸ್ ಕೂಡ ಅಷ್ಟೇ, tata ಕೆಮಿಕಲ್ಸ್ ಕೂಡ ಅಷ್ಟೇ. ಇತ್ತೀಚೆಗೆ ಸೋಡಾ ಆಶ್ ನ ಡಿಮಾಂಡ್ ಕೂಡ ಇಂಪ್ರೂವ್ ಆಗ್ತಾ ಇದೆ. ಆ ಕಾರಣಕ್ಕೂ ಕೂಡ ರ್ಯಾಲಿ ಕಂಡು ಬಂದಿರಬಹುದು. ಜೊತೆಗೆ I P O ಕೂಡ ಇತ್ತು. ಎರಡು ನ್ಯೂಸ್ ಮಿಕ್ಸ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೋಡಾ ಆಶ್ ಅಲ್ಲಿ ಡಿಮಾಂಡ್ ಕ್ರಿಯೇಟ್ ಆಗ್ತಾ ಇರೋದು ಸೊ ಖಂಡಿತ ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲೂ ಕೂಡ ಪಾಸಿಟಿವ್ ನ್ಯೂಸ್ ಆಗುತ್ತೆ. ನ್ಯೂಸ್ ಶಾರ್ಟ್ ಟರ್ಮ್, ಅದು ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡಿ ಹೋಗುತ್ತೆ ಅಷ್ಟೇ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡೋದು ಕಂಪನಿಯ ಬಿಸ್ನೆಸ್. ಹಾಗಾಗಿ ಬಿಸ್ನೆಸ್ ಮೇಲೆ ನಾವು ಕಂಪನಿಗಳನ್ನ ಹೋಲ್ಡ್ ಮಾಡಬೇಕೆ ಹೊರತು ನ್ಯೂಸ್ ಬೇಸ್ಡ್ ಆಗಿಲ್ಲ. ಇನ್ ಕೇಸ್ ನ್ಯೂಸ್ ಬಂತು, ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಅಂದ್ರೆ ಅಂತ ಪರ್ಫಾರ್ಮೆನ್ಸ್ ಅನ್ನ ಎಂಜಾಯ್ ಮಾಡಬೇಕು ಅಷ್ಟೇ. ಸೊ ನೋಡೋಣ ಸೋಮವಾರ ಯಾವ ರೀತಿ ರಿಯಾಕ್ಷನ್ tata group ನ ಶೇರುಗಳಲ್ಲಿ ಬರುತ್ತೆ ಅಂತ. ಖಂಡಿತ ಬಂದಿರೋದಂತೂ ಇನ್ ಕೇಸ್ ಈ ರೀತಿ ಮಾಡ್ತಿದ್ದಾರೆ ಅಂತಂದ್ರೆ ಸೊ ಬ್ಯಾಡ್ ನ್ಯೂಸ್. ಯಾಕಂದ್ರೆ ಲಾಸ್ಟ್ ವೀಕ್ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಇನ್ ಕೇಸ್ ಆ ರ್ಯಾಲಿ ಕಂಡು ಬಂದಿಲ್ಲ ಅಂತಂದಿದ್ರೆ ಸೊ ಅಂತ ಗ್ರೇಟ್ ಇಂಪ್ಯಾಕ್ಟ್ ಏನಾಗ್ತಿರ್ಲಿಲ್ಲ. ಬಟ್ ಒಳ್ಳೆ ರ್ಯಾಲಿ ನಂತರ ಬರುವಂತ ಬ್ಯಾಡ್ ನ್ಯೂಸ್ಗಳು ಸ್ವಲ್ಪ ಕರೆಕ್ಷನ್ಗೆ ಕಾರಣ ಆಗುತ್ತೆ. ಹಾಗಾಗಿ ನೋಡ್ಬೇಕಾಗುತ್ತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಸೊ ನೋಡೋಣ, ಸದ್ಯದ ಮಟ್ಟಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗೋಣ. ಬಟ್ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೆ ಅದನ್ನ ಎಂಜಾಯ್ ಮಾಡೋಣ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.